ಶೀಲಾ, ಶೀಲಾ, ಏ ಶೀಲಾ, ಶೀಲಾ, ಶೀಲಾ.
ಓ ಉದ್ಭವ, ಏನಾಯ್ತು? ಯಾಕೆ ಈ ರೀತಿ ಆಡ್ತಾ ಇದೀಯಾ? ಏಯ್, ಯಾರಾದ್ರೂ ಈ ಊರ್ನಾಗ ನಿನ್ಗೆ ಏನಾದ್ರೂ ಒಂದು ತೊಂದರೆ ಗುಟ್ರೆ ಕೊಟ್ರೆ ಹೇಳು, ಆ ನನ್ ಮಕ್ಕಳನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ.
ನೋ ಡ್ಯಾಡಿ, ನಾನು ಜೀವನದಲ್ಲಿ ಯಾರಿಗೂ ಸೋತಿಲ್ಲ, ಸೋಲೋದು ಇಲ್ಲ. ನನಗೆ ಬೇಕು ಅಂತದನ್ನ ಕಿತ್ಕೊಂಡು ತಿಂದಿದ್ದೀನಿ, ಅನುಭವಿಸಿದ್ದೀನಿ. ಆದ್ರೆ ಆದ್ರೆ
ಆದ್ರೆ ಆದ್ರೆ ಅಂದ್ರೆ ಏನ್ಲ?
ನೋ ಡ್ಯಾಡಿ, ನಾನು ಮನಸಾರೆ ಇಷ್ಟಪಟ್ಟು ಪ್ರೀತಿಸಿ ಮದ್ವೆ ಆಗ್ತೀನಿ ಅಂದ್ರೆ ಆ ಶೀಲಾ ನನ್ನನ್ನ ಕೇವಲ ಕೇವಲ ಒಂದು ನಾಯಿಗಿಂತ ಕೀಳಾಗಿ ಕಂಡ್ಬಿಟ್ಲು ಡ್ಯಾಡಿ, ಕಂಡ್ಬಿಟ್ಲು. ನೋ ಡ್ಯಾಡಿ, ನನ್ನ ಕನಸು ಮನಸ್ಸಿನಲ್ಲೆಲ್ಲ ಅವಳೇ ತುಂಬಿಕೊಂಡಿದ್ದಲ್ಲ ಡ್ಯಾಡಿ. ಅವಳಿಂದೆ ಖಂಡಿತ ನಾನು ಬದುಕಲ್ಲ ಡ್ಯಾಡಿ, ಖಂಡಿತ ಬದುಕಲ್ಲ
ಏಯ್ ಏಯ್, ಮುಚ್ಚೋ ಬಾಯ್ನ. ಕೇವಲ ಕೇವಲ ಒಂದು ಹೆಣ್ಣಿಗೋಸ್ಕರ ಸಾಯ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಏ ಉದ್ಭವ, ನಮ್ಮ ವಂಶ ಎಂಥದ್ದು ಅಂತ ಕಂಡಿದ್ದಿಲ್ಲ ನೀನು. ಏಯ್, ನಮ್ಗೆ ಯಾವತ್ತು ಬೇಡ್ ತಿಂದ ಅಭ್ಯಾಸವೇ ಇಲ್ಲ. ಜನಗಳ ತಲೆ ಒಡೆದು ಅವ್ರ ರಕ್ತ ಕುಡ್ದು ಅವ್ರ ಸಮಾಧಿ ಮೇಲೆ ಸಾಂಬ್ರೆ ಕತ್ತಿ ಮೆರ್ದೆ ಕಂಡ ಅಭ್ಯಾಸ. ಅಂಥದ್ರಲ್ಲಿ ಒಂದ್ ಹೆಣ್ಣು, ಆ ಹೆಣ್ಣ ಅಲ್ಲೇ ಬಿಟ್ಟು ಬಂದಿದೆಯಲ್ಲ, ನೀನೆಂತ ಗಂಡ್ಸಲೆ? ಏಯ್, ಚಿಟ್ಕಿ ಹೊಡಿಯೋದ್ರೊಳಗೆ ಆ ಹೆಣ್ಣನ್ನ ನಿನ್ ಪಾತ್ಗಳು ತಂದು ಬಿಡುವ ಮಾಡ್ತೀನಿ. ಹೇಳ, ಯಾರ್ಲ ಅವಳು? ಯಾರಂತ ಹೇಳು.
ಡ್ಯಾಡಿ. ಡ್ಯಾಡಿ, ಅವಳು ಅವಳು ಆ ಗುಣ ಗುಣಶೇಖರನ ಮಗಳು ಶೀಲಾ ಡ್ಯಾಡಿ.
ಗುಣಶೇಖರ ಗುಣಶೇಖರ ಗುಣಶೇಖರ, ಆ ಗುಣಶೇಖರ ನನ್ನ ಜನ್ಮ ವೈರಿ ಕಂದ. ಅಂತೋಳ್ ಮಗಳನ್ನ ನೀನು ನೀನ್ ಮನ್ಸಾರ ಪ್ರೀತಿಸಿದೀಯ. ಏಯ್, ಆ ದರಿದ್ರ ಹೆಣ್ಣು ನಮ್ಮ ಮನೆ ಸೊಸೆಯಲ್ಲ, ನನ್ನ ಮನೆ ಕಾವಲ್ಕಾಯ ನಾಯಿ ಯೋಗ್ಯತೆ ಕೂಡ ಅವಳಿಗಿಲ್ಲ. ಮರ್ತ್ಬಿಡ, ಮರ್ತ್ಬಿಡ ಅವಳನ್ನ.
ಮರ್ತ್ಬಿಡು ಮರ್ತ್ಬಿಡು ಅನ್ನು ಹೇಗ್ ಮರ್ತ್ಬಿಡಿ ಡ್ಯಾಡಿ? ನನ್ನ ಕನಸು ಮನಸ್ಸನ್ನೆಲ್ಲ ಅವಳ ತುಂಬಿದ್ದಾಳೆ ತುಂಬಿಕೊಂಡಿದ್ದಾಳೆ. ಹೇಗ್ ಮರೀಲಿ ಡ್ಯಾಡಿ, ಹೇಗ್ ಮರೀಲಿ?
ಮರಿಲೇಬೇಕು ಕಂದ, ಮರಿಲೇಬೇಕು. ಉದ್ಭವ, ಆ ಹೆಣ್ಣು ನನ್ನ ಮನೆ ಸೊಸೆಯಾಗೋದಿರ್ಲಿ, ನನ್ ಕಣ್ಣೆದುರು ಸಿಕ್ಬಿಟ್ರು ಕೂಡ ಆ ಕ್ಷಣದಲ್ಲಿ ಅವಳನ್ನ ಸುಟ್ಟ ಹಾಕ್ಬಿಡ್ತೀನಿ.
ಯಾಕೆ ಯಾಕೆ ಡ್ಯಾಡಿ ಅವ್ರ ಮೇಲೆ ಇಷ್ಟೊಂದು ಕೋಪ? ಅವರಿಂದ ಏನ್ ತಪ್ಪಾಗಿದೆ ಅಂತ ಅದ್ನಾರು ಹೇಳ್ಬಾರ್ದ ಡ್ಯಾಡಿ? ಪ್ಲೀಸ್ ಹೇಳಿ ಡ್ಯಾಡಿ, ಹೇಳಿ
ಏನ್ ಆಗಿದೆ ಅಂತ ಕೇಳ್ತಾ ಇದೀಯಾ? ಆ ನನ್ನ ಮಗ ಗುಣಶೇಖರ ನಮ್ಮ ಮನೆತನಕ್ಕೆ ಮಸಿ ಬಂದ್ಬಿಟ್ಟ. ಈ ಊರ್ನಲ್ಲಿ ಹುಲಿಯಂತೆ ತಲೆ ಹೆತ್ಕೊಂಡು ತಿರುಗಾಡ್ತಿದ್ದ ಈ ಉಗ್ರಪ್ಪನ್ನ ಜನಗಳ ಮುಂದೆ ತಲೆ ತಗ್ಸಿ ನಿಲ್ಲುವಂಗ್ ಮಾಡ್ಬಿಟ್ಟ ಕಂದ, ತಲೆ ತಗ್ಸಿ ನಿಲ್ಲುವಂಗ್ ಮಾಡ್ಬಿಟ್ಟ. ಲೇ ಉದ್ಭವ, ಅವನಿಂದಾಗಿ ನಿನ್ ತಾಯಿ ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ಲು ಕಣೋ, ಹೊರಟೋದ್ಲು.
ಡ್ಯಾಡಿ ಡ್ಯಾಡಿ ಡ್ಯಾಡಿ, ಹಂಗಂದ್ರೆ ಅಂತ ಅವಮಾನವಾಗುವಂತ ಕೆಲಸ ಅವ್ರೇನ್ ಮಾಡೋದು ಡ್ಯಾಡಿ? ಪ್ಲೀಸ್ ಪ್ಲೀಸ್ ಡ್ಯಾಡಿ, ಹೇಳಿ ಡ್ಯಾಡಿ, ಹೇಳಿ.
ಹ್ಮ್ ಓ ಉದ್ಭವ, ನೀನೀಗ ಪ್ರೀತಿಸಿ ಮದ್ವೆ ಆಗ್ಬೇಕು ಅಂತ ಇರೋ ಆ ಹೆಣ್ಣು ಯಾರು ಅಂತ ನಿನಗೆ ಗೊತ್ತಾ?
ಯಾರು ಯಾರು ಡ್ಯಾಡಿ?
ನನ್ನ ತಂಗಿ ಮೀನಾಕ್ಷಿ. ಅಂದ್ರೆ ನಿನ್ನ ಸೋದರತ್ತೆ ಮಗಳು ಕಂದ್ಲ, ನಿನ್ ಸೋದರತ್ತೆ ಮಗಳು.
ಮೀನಾಕ್ಷಿ ಸೋದರತೆ.
ಡೇಯ್, ನನ್ನ ತಂಗಿ ಮೀನಾಕ್ಷಿ ಮದ್ವೆಯನ್ನ ತೂರಲ್ಲಿ ಚಪ್ರ ಹಾಕ್ಸಿ ಒಳ್ಳೆ ಕುಬೇರು ಕೊಟ್ಟು ಹತ್ತೂರಿಯ ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಆದ್ರೆ ಎಂಗೇಜ್ಮೆಂಟ್ ಎಲ್ಲ ಮುಗಿಸಿ ಮದ್ವೆ ಸಿದ್ಧತೆ ಮಾಡ್ಕೊಂಡು ಮಾಣೆ ಮದ್ವೆ ಮಂಟಪಕ್ಕೆ ಹೋಗ್ಬೇಕು. ಅಷ್ಟ್ರಲ್ಲಿ ಆ ಲೋಫರ್ ನಮ್ಮ ಗುಣಶೇಖರ ನನ್ ತಂಗಿನ ಕಿಡ್ನಾಪ್ ಮಾಡಿ ಮದ್ವೆ ಮಾಡ್ಕೊಂಡು ಕೊನೆಗೆ ನನ್ ಕಣ್ ಮುಂದೆನೆ ಬಂದ್ ನಿಂತ್ಕೊಂಡ ಕಂದ ನಿಂತ್ಕೊಂಡ್ಬಿಟ್ಟ. ಆಗ ಮದುವೆ ಮಂಟಪಕ್ಕೆ ನೆರೆದಿದ್ದ ಜನರು ನಂಟ್ರಿಷ್ಟ್ರು ಮುಂದೆಲ್ಲ ಹುಲಿಯಂತೆ ಗರ್ಜಿಸ್ತಿದ್ದ ಈ ಉಗ್ರಪ್ಪ ಇಲಿ ಮರಿಯಂತೆ ಮೂಲೆ ಸೇರುವಂಗಾಯ್ತು ಕಂದ, ಮೂಲೆ ಸೇರ್ಕೊಂಗಾಯ್ತು. ಏಯ್, ಈಗೇಳು ಈಗೇಳು, ಅಂದಿನಿಂದ ಇಂದಿನ ತನಕ ಆ ಲೋಪರ್ ಬೇವರ್ಸಿಗಳ ಮುಕ್ತ ಕೂಡ ನಾನು ಮಾಡ್ಲಿಲ್ಲ. ಅಂತವನ್ ಮಗಳನ್ನ ನೀನು, ಅಂತವನ್ ಮಗಳನ್ನ ನೀನ್ ಮದ್ವೆ ಆಗ್ತೀಯ? ಮರ್ತ್ಬಿಡು ಉದ್ಭವ, ಮರ್ತ್ಬಿಡು.
ಡ್ಯಾಡಿ ಡ್ಯಾಡಿ, ಆ ಶೀಲಾ ನಾ ಸೋದರತೆ ಮಗಳ. ಹಾ ಡ್ಯಾಡಿ, ನಿಮ್ಮ ದ್ವೇಷನೆಲ್ಲ ಮರ್ತು ಪ್ಲೀಸ್ ಡ್ಯಾಡಿ, ನನಗೆ ನನ್ನ ಸೋದರತೆ ಮಗಳನ್ನ ಕೊಡ್ಸ್ಕೊಡಿ ಡ್ಯಾಡಿ, ಪ್ಲೀಸ್ ಮದುವೆ ಮಾಡಿಕೊಡಿ.
ಉದ್ಭವ ಉದ್ಭವ ಉದ್ಭವ, ಏನಾಗಿದೆಯೋ ನಿನಗೆ? ಏನಾಗಿದೆ? ನಾನು ಎಷ್ಟೇ ಬೇಡ ಬೇಡ ಅಂತ ಹೇಳ್ತಾ ಇದ್ರು ಆ ದರಿದ್ರದೊಳೆ ಬೇಕು ಬೇಕು ಅಂತ ಸಾಯ್ತಾ ಇದೆಯಲ್ಲ. ಏಯ್, ಅವ್ರ ಮನೆ ಬಾಗ್ಲಿಗೆ ಹೋಗಿ ಈ ಉಗ್ರಪ್ಪ, ಅಯ್ಯೋ ನನ್ ಮಗನ್ಗೆ ನಿನ್ ಮಗಳು ಕೊಡಿ ಅಂತ ಕೈ ಕಟ್ಟಿ ಭಿಕ್ಷೆ ಬೇಡಲಿಲ್ಲ. ಆ ಛೇ! ಅದ್ ಸಾಧ್ಯ ಇಲ್ಲ. ಮರ್ತ್ಬಿಡು ಉದ್ಭವ, ಮರ್ತ್ಬಿಡು.
ಡ್ಯಾಡಿ, ನೋ ಡ್ಯಾಡಿ, ಹಾ ಗುಣಶೇಖರ್ನ ಕೇಳೋದು ಬೇಡ ಡ್ಯಾಡಿ. ನಮ್ಮ ಅತ್ತೆನಾದ್ರೂ ಕೇಳಿ ಈ ಮದುವೆಗೆ ಖಂಡಿತ ಒಪ್ಪಿಗೆ ಕೊಡ್ಸ್ಕೊಡ್ರಿ ಡ್ಯಾಡಿ, ಪ್ಲೀಸ್ ಡ್ಯಾಡಿ ಪ್ಲೀಸ್. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಈ ನಿಮಗ ಖಂಡಿತ ಬದುಕಿರಲ್ಲ ಡ್ಯಾಡಿ, ಖಂಡಿತ ಬದುಕಿರಲ್ಲ ಡ್ಯಾಡಿ. ಮತ್ತೆ ಇನ್ನೊಂದ್ಸಲ ಹೇಳ್ತಾ ಇದೀನಿ ಕೇಳಿ, ನಿಮ್ಮ ಪಾಲಿಗೆ ಈ ನಿಮ್ಮ ಮಗ ಖಂಡಿತ ಬದುಕಿರಲ್ಲ, ಖಂಡಿತ ಬದುಕಿರಲ್ಲ. ಓ ಅಣ್ಣ, ಅಣ್ಣ ಬನ್ನಿ, ಡ್ರೆಸ್ ಚೇಂಜ್ ಮಾಡ್ಕೊಂಡು. ಆಹಾ,
ಎಲ್ರಿಗೂ ಒಂದ್ ದಾರಿ ಆದ್ರೆ
ಓ ಅಣ್ಣ.
ಈ ನನ್ನ ಮಗನ್ಗೆ ಒಂದ್ ದಾರಿ ಆಗೋಯ್ತಲ್ಲ. ಆ ಹೆಣ್ಗೋಸ್ಕರ ಪ್ರಾಣ ಕಳ್ಕೊಳ್ತೀನಿ ಅಂತ ಮಾತನಾಡ್ತಾ ಇದ್ದಾನಲ್ಲ, ಏನಾಗಿದೆ ಇವನಿಗೆ? ನಾನು ಹಣ, ಆಸ್ತಿ, ಅಂತಸ್ತು, ಅಧಿಕಾರ ಸಂಪಾದನೆ ಮಾಡಿರೋದು ಯಾರಿಗಾಗಿ? ನನ್ನ ಏಕೈಕ ಸುಪುತ್ರನಿಗಾಗಿ. ಆ ವಂಶೋದ್ಧಾರಕನೇ ನನ್ನ ಪಾಲ್ಗಿಲ್ವಾಗ್ಬಿಟ್ರೆ? ಇಲ್ಲ, ನನ್ನ ಮಗ ನನಗ್ ಬೇಕೇ ಬೇಕು. ನನ್ನ ವಂಶೋದ್ಧಾರಕ ನನಗ್ ಬೇಕೇ ಬೇಕು. ಹೌದು, ಈ ಉಗ್ರಪ್ಪನ್ ಮೀಸೆ ಮಣ್ಣಲ್ಲಿ ಮಣ್ಣಾಗೋದ್ರು ಚಿಂತೆ ಇಲ್ಲ. ನನ್ನ ಮಗನ್ಗೋಸ್ಕರ ಆ ಗುಣಶೇಖರ ಮನೆ ಬಾಗ್ಲಿಗೆ ಹೋಗಿ ಅವನ ಮಗಳು ಕೊಡುವಂತ ಕೈ ಕಟ್ ನಿಂತೇ ಬಿಡ್ತೀನಿ. ಹೌದು, ಆಗ ಮಾಡೋದೇ ಉತ್ತಮ.
ಆ.